ಅಂತಂದ್ರೆ ವಿಶೇಷವಾಗಿ ಬೆಳಗಾವಿ ಬಗ್ಗೆ ಎಲ್ಲರೂ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದಾರೆ.
ರಾಯಚೂರು
ನಮ್ಮ್ಯಾಗ ಇದೇ ಸರ್ಕಾರ ಅಂತ ಹೇಳುದಿಲ್ಲ ನಾನು. ಈಗ ನಾನು ಡಾಕ್ಟರ್ ಅವರ ನಿಮ್ಮ ನಿಮ್ಮ ಅನುಮೋದನೆ ಮಾಡ್ತೇನೆ ನಾನು. ಎಲ್ಲಾ ಸರ್ಕಾರಗಳು ನಮ್ಮ ಬೆಳಗಾವಿಯಾಗ ಹೆಂಗ ಅನ್ಯಾಯ ಆಗೈತೆ ಅಂತಂದ್ರೆ, ವಿಧಾನಸೌಧ ನಿರ್ಮಾಣ ಮಾಡಿದ ಕೂಡಲೇ ಅನ್ಯಾಯ ಪ್ರಾರಂಭ ಆಗೈತೆ ಸರ್.
ಏ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ ಮಾತಾಡ.
ಬೆಂಗಳೂರಿನಾಗ ಇದ್ದಂತ ವಿಧಾನಸೌಧದಲ್ಲಿ ಇರುವಂತ ನ್ಯೂನತೆಗಳನ್ನು ಸರಿಪಡಿಸಿ ಇಲ್ಲಿ ವಿಧಾನಸೌಧ ಆಗ್ಬೇಕಾಗಿತ್ತು. ಆದ್ರೆ ಇಲ್ಲಿ ಅದಕ್ಕಿಂತ ನ್ಯೂನತೆಗಳು ಅದಾವ. ನೀವೇ ನೋಡಿರ್ಬೇಕು ನಿಮ್ಮ ಚೇಂಬರ್ನಾಗ ನಿಮ್ಮ ನಿಮ್ಮ ಹೆಗಲ ಮ್ಯಾಗ ಹತ್ತಿ ಕುಂಡೋದು ಅಟ್ಟ ಗೊತ್ತೈತಿ. ಈಗ ಬಂದವ್ರೆಲ್ಲರೂ ಯಾಕೆ ಮಾಡ್ಬೇಕಾಗಿತ್ತು ಆಮೇಲೆ ಇಲ್ಲಿ ಇನ್ನೊಂದು ಐವತ್ತು ಕೋಟಿ ರೂಪಾಯಿ ಹೆಚ್ಚು ಖರ್ಚು ಮಾಡಿದ್ರೆ ಅಲ್ಲಿ ನಿಮ್ಮದು ಇಪ್ಪತ್ತು ಎಕರೆ ಒಳಗೆ ಮಾಡಿದ್ರೆ ಇಲ್ಲಿ ನೂರ ಅರವತ್ತು ಎಕರೆ ಜಾಗ, ಇಷ್ಟು ದೊಡ್ಡ ಜಾಗ ಇದ್ರೂ ಒಂದ್ ಮಾಚಿಸ್ ಬಾಕ್ಸ್ ಗತೆ ವಿಧಾನಸೌಧ ಮಾಡಿದ್ರು. ನಾ ಇವರೇ ಇವರು ಅಂತ ಹೇಳುದಿಲ್ಲ. ಯಾವ ಚೇಂಬರ್ಗಳು ಒಂದೇ ಹೇಳ್ಬೇಕಂತಂದ್ರೆ ಸಾಪ್ ಸಿಡಿ ಮಾಡ್ದಂಗಂದ್ರ ಹಾವು ಏನೇ ಆಟ, ಯಾವ ಆಫೀಸ್ಗೆ ಹೋದ್ರೆ ಎಲ್ಲಿಂದ ಹೊರಗೆ ಬರ್ತೇವೆ ಅನ್ನೋದು ಗುರ್ತಾಗೋದಿಲ್ಲ. ಇಲ್ಲಿ ಅಲ್ಲಿ ಒಂದು ರೌಂಡ್ ಹೊಡೆದು ಅಂತಂದ್ರೆ ಪೂರ್ಣ ನೀವು ಒಂದು ಸ್ಥಾನಕ್ಕೆ ಬರ್ತೀರಿ. ಇಲ್ಲಿ ಆ ಹಿಂದೇನು ಸತ್ಕಾರ ಮಾಡ್ಬೇಕಾಗೈತಿ ನಿಮ್ಗೆ ಹೇಳ್ಬೇಕಂತಂದ್ರ, ಹಾ ಭೂತ್ ಬಂಗ್ಲಾ ಅನ್ನೋದು ಎರಡನೇ ಉಪನಾಮ ನಮ್ ಈ ಭಾಗನಾಗ ಜನ ಮಾತಾಡತ್ತಾರ ಸರ್. ಇದ್ರಿಂದ ಇದು ಆಯ್ತು, ವಿಧಾನಸೌಧ ಆಯ್ತು. ವಿಧಾನಸೌಧ ಉತ್ತರ ಕರ್ನಾಟಕ ಜನರ ಧ್ವನಿ ಆಗಬೇಕು, ಇಲ್ಲಿ ಸಮಸ್ಯೆಗಳು ಪರಿಹಾರ ಆಗ್ಬೇಕು ಅನ್ನೋ ಅಂತದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಇಲ್ಲಿ ಎಲ್ಲ ಕಚೇರಿಗಳು ಪ್ರಾರಂಭ ಆಗ್ಬೇಕು, ಸರ್ಕಾರಿ ಏನು ರಾಜ್ಯನಾಗ ಆಗುವಂತ ಕೆಲವೊಂದು ಸಮ್ಮೇಳನಗಳು ಬೆಳಗಾವಣೆಗೆ ಆಗ್ಬೇಕಂತ ಹೇಳಿ ಒಂದು ಆಸೆ ಇಟ್ಕೊಂಡು ನಿರ್ಮಾಣ ಆಯ್ತು. ಆಯ್ತೇನು ಬೆಳಗಾವಣೆಯಾಗಿದ್ದಂತಹ ಕಚೇರಿಗಳನ್ನ ಇದಾದ ನಂತರ ನೀವು ಬೆಂಗಳೂರಿಗೆ ಸ್ಥಳಾಂತರ ಬೇರೆ ಬೇರೆ ರಾಜ್ಯಕ್ಕೆ ಸಿಪ್ಪನ್ನ ಹೋಗಿ ಬೇರೆ ಕಡೆ ಹಾಕಿದ್ರಿ, ಕೆ ಎಚ್ ಬಿ ಅನ್ನ ಬೆಳಗಾವಣೆ ಅಂತ ತಗೊಂಡು ಬೇರೆ ಕಡೆ ಹಾಕಿದ್ರಿ. ಅಂದ್ರ ಒಂದ್ ಕಡೆ ವಿಧಾನಸೌಧ ಮಾಡಿ ನಮ್ಗೆ ಲಾಲಿಪಾಪ್ ಕೊಡುವಂತದ್ದು ಮಾಡಿದ್ರಿ ಸರ್, ಅಷ್ಟೇ, ಮತ್ತೇನು ಇಲ್ಲಿ ಹೆಚ್ಚಿಗೆ ಏನಾಗಿಲ್ಲ. ಇಪ್ಪತ್ತ್ ಮೂರು ಕಚೇರಿಗಳನ್ನ ಬೆಳಗಾವಿ ನಗರನಾಗಿನ ಕಚೇರಿಗಳನ್ನ ಇಲ್ಲಿ ಶಿಫ್ಟ್ ಮಾಡಿದ್ರಿ ನೀವು. ಎಲ್ಲಿ? ಈ ವಿಧಾನಸೌಧಕ್ಕೆ. ಇದು ಸುವರ್ಣ ವಿಧಾನಸೌಧ. ಸುವರ್ಣ ವಿಧಾನಸೌಧಕ್ಕೆ ರಾಜ್ಯ ಮಟ್ಟದ ಕಚೇರಿ ಇರಬೇಕು, ಏನ್ ನಮ್ಮ ಬೆಳಗಾವಿ ಜಿಲ್ಲಾ ಮತ್ತು ನಗರ ಮಟ್ಟದ ತಾಲೂಕಾ ಮಟ್ಟದ ಕಚೇರಿಗಳು ಇರಬೇಕು. ಹಿಂಗಾಗಿ ಇದು ಸುವರ್ಣ ಸದ ಅಂತ ಹೇಳಿ ಹೆಸರು ತೆಗೀರಿ ಸರ್. ಇದು ಮಿನಿ ವಿಧಾನಸೌಧ ಆಗೈತಿ. ಇದು ಮಿನಿ ವಿಧಾನಸೌಧದಾಗ ಯಾವ ಕಚೇರಿಗಳು ಇರ್ತಾವ? ತಾಲೂಕಾ ಮಟ್ಟದ ಕಚೇರಿ ಇರ್ತಾವ. ಇವತ್ತು ಇಪ್ಪತ್ತ್ ಮೂರು ಕಚೇರಿಗಳು ನಗರನಾಗಿನೂ ಇಲ್ಲ. ನಗರದಿಂದ ಇಲ್ಲಿ ಬರಾಕ ಹತ್ತು ಹದಿನೈದು ಕಿಲೋಮೀಟರ್ ಅವ್ರು ಬರೋದಷ್ಟ. ನಿಮ್ ಕೆಲಸ ಮಾಡೋಕನ ಯಾರು ಜನ ಬರ್ತಾ ಇಲ್ಲ ಸರ್ ಇಲ್ಲಿ ತನಕ. ಈಗ ಜನಕ್ಕೆ ಅಷ್ಟು ತೊಂದರೆ ಆಗಿರ್ತದ, ಅವತ್ತನ್ನ ಮಾಡಿ ಡಿ ಸಿ ಆಫೀಸ್ನಾಗ ಶಿಫ್ಟ್ ಮಾಡುವಂಥದ್ದು ಆಗ್ಬೇಕು. ಇದ್ರ ಆಸೆ ಏನೈತಿ, ಅದು ಉಪಯೋಗ ಆಗತ್ತೈತೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ ಸರ್. ಪ್ರತಿ ಸಲ ನಾನು ಒಂದು ಪ್ರಶ್ನೆನೂ ಕೇಳಿದೆ ಸ್ಪೀಕರ್ ಅವ್ರಿಗೆ, ಇಲ್ಲಿ ಆದಂತ ಸಮ ಏನು ನಮ್ಮ ವಿಧಾನಸೌಧದ ಸೆಷನ್ ಆಗಿದಾವ, ಅಟೆಂಡೆನ್ಸ್ ಎಷ್ಟು ಇರ್ತದೆ ಸರ್? ಉತ್ತರ ಕರ್ನಾಟಕ ಬಗ್ಗೆ ಎಲ್ಲರೂ ಮಾತಾಡಿದ್ರು ಇವತ್ತು. ಉತ್ತರ ನಮ್ಮ ಕರ್ನಾಟಕ, ದಕ್ಷಿಣ ಕರ್ನಾಟಕದ, ಉತ್ತರ ಕರ್ನಾಟಕ, ವಿಶೇಷವಾಗಿ ದಕ್ಷಿಣ ಕರ್ನಾಟಕ ಶಾಸಕರ ಬಗ್ಗೆ ಅಟೆಂಡೆನ್ಸ್ ಕೇಳಿದ್ ನಾನು. ನಿಮ್ಗೆ ಏನ್ ಸರ್ ಫಾಟ್ ಅಲ್ಲಿ ಏನು ನಮ್ಮ ಬೆಂಗಳೂರಿನಾಗ ಅಟೆಂಡೆನ್ಸ್ ಇರ್ತದೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಶಾಸಕರದು, ಈ ದಕ್ಷಿಣ ಕರ್ನಾಟಕ ಶಾಸಕರದ ಅರವತ್ತು ಪರ್ಸೆಂಟ್ಗಿಂತ ಕಮ್ಮಿ ಅಟೆಂಡೆನ್ಸ್ ಇರ್ತದೆ ಬೆಳಗಾವ್ನಾಗ.
ಮತ್ತೆ ಹೆಂಗ ನೀವು ಈ ಕೆಲವೊಂದ್ ಜನ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಆಗ್ಬೇಕಂದ್ರೆ ಭಾವನೆ ವ್ಯಕ್ತ ಮಾಡತ್ತಾರ. ಯಾಕೆ ವ್ಯಕ್ತ ಮಾಡತ್ತಾರ, ಅದ್ರ ಹಿಂದಿನ ಉದ್ದೇಶ ಏನೈತೆ ಅನ್ನೋದನ್ನ ನನ್ನ
ಈಗ ಅಧ್ಯಕ್ಷರೇ, ಅವ್ರಿಗೆ ಅಟೆಂಡೆನ್ಸ್ ಬೇಕೋ ಪರಿಹಾರ ಬೇಕೋ?
ನಾ ಒಂದ್ ನಿಮಿಷ ಸರ್, ನಾನು ಮುಗಿಸ್ತೇನಲ್ಲ ಸರ್, ನಾನು ಮುಗಿಸ್ತೇನೆ, ನಾನು ಮುಗಿಸ್ತೇನೆ ನೋಡ್ರಿ.
ನಿಮ್ಗೆ ಮಂತ್ರಿಗಳಿದ್ದಿ ನಿಮ್ಗೆ ಉತ್ತರ ಕೊಟ್ರೆ ಸಾಕಲ್ವಾ? ಈಗ ನಿಮ್ ಭಾಗದ ಚರ್ಚೆಗೆ ನಾವೇನು ಅಡ್ಡ ಮಾಡಿದೀವ?
ಬಾಲಕೃಷ್ಣ ಅವರ, ಬಾಲಕೃಷ್ಣ ಅವರ ಒಂದ್ ನಿಮಿಷ, ನಾನ್ ಬಾಲಕೃಷ್ಣ ಅವರೇ
ನಾವು ಸ್ವಾಗತ ಬಯಸಿದೀವಿ, ನಿಮ್ಗೆ ಅವಕಾಶ ಮಾಡ್ಕೊಟ್ಟಿದೀವಿ ಮಾತಾಡಕ್ಕೆ. ಅಟೆಂಡೆನ್ಸ್ ಬಗ್ಗೆ ಯಾಕೆ ಮಾತಾಡ್ಬೇಕು ಅಂತ ಹೇಳೋದು?
ನಾನು ಹೇಳ್ತಾ ಇದ್ದೇನೆ,
ಈಗ ಪರಿಹಾರ ಬೇಕು, ನಿಮ್ಗೆ ಅವಕಾಶ ಇದೆ, ನಿಮ್ಗೆ ಅವಕಾಶ ಮಾಡ್ಕೊಟ್ಟವ್ರೆ, ನಾವು ಕೂಡ ನಿಮ್ ಜೊತೆಗಿರ್ತೀವಿ.
ಸ್ಪೀಕರ್ ಅವ್ರ ಟೈಮ್ ಅನ್ನ ವೇಸ್ಟ್ ಮಾಡಕ್ಕಿಲ್ಲ. ನಾ ಏನ್ ನಾವು ಅವ್ರು ನೀವು ನಿಮ್ಮ ನಿಮ್ಗೆ ಬಂದಾಗ ಹೇಳ್ರಿ, ನಮ್ಮ ಅದನ್ನಿಲ್ಲ ನೋಡ್ರಿ.
ನಮ್ಗೆ ಏನ್ ವಿಭಜನೆ ಬೇಡ, ಅಖಂಡ ಕರ್ನಾಟಕ ಬೇಕು ನಮ್ಗೆ.
ನಾನು
ಅದರಿಂದ ನೀವು ಪರಿಹಾರ ಅಟೆಂಡೆನ್ಸ್ ಬಗ್ಗೆ ಯಾಕೆ ಮಾತಾಡ್ತೀರಾ?
ನಾನು ಇದ್ದಿದ್ದು ಹೇಳತ್ತೇನೆ, ನೀವು ನೀವು ಅವ್ರು ಅವ್ರು ಮಾತಾಡ್ಲಿ.
ಕೇಳಿಲ್ಲ,
ನಾನು ಅಧ್ಯಕ್ಷ ನಾಲ್ಕನೇ ಸಲ ಶಾಸಕ, ದಿವಸ ಎದ್ದು ಮಾತಾಡಿ ಪೇಪರ್ದವನು ಪೇಜ್ ಖರಾಬ್ ಮಾಡೋದಿಲ್ಲ, ನಿಮ್ದು ಟೈಮ್ ವೇಸ್ಟ್ ಮಾಡೋದಿಲ್ಲ.
ನಮಗ್ ಗೊತ್ತಿಲ್ಲ ಸರ್.
ನನಗೆ ಅವಕಾಶ ಇವತ್ತು ಸಿಕ್ಕಿದ್ದದ, ಏನ್ ನಮ್ಮ ಭಾವನೆ ಅದ, ನಮ್ಮ ಭಾಗದ ಜನರ ಭಾವನೆ ಅದ ಅದನ್ನ ಹೇಳ್ತೀನಿ. ಅವ್ರು ಬಂದಾಗ ಅವ್ರು ಹೇಳಿ. ಇಲ್ಲಿ ಏನಾಗಿದ್ದದ ಚರ್ಚೆ, ಈ ಸಲಾನು ನಮ್ಗೆ ಅವಕಾಶ ಎಷ್ಟು ಸಿಕ್ಕಿದ್ದದ. ಕೃಷ್ಣ ಸಾಹೇಬ್ರು ತಿರ್ಕೊಂಡ್ರು, ಒಂದ್ ದಿವಸ ಶ್ರದ್ಧಾಂಜಲಿ ಆಯ್ತು, ಎರಡನೇ ದಿವಸ ಸುಟ್ಟಿ ಕೊಟ್ರಿ, ಮೂರನೇ ದಿವಸ ಕೆಲವೊಂದು ಗದ್ದೆಗಳು ಚರ್ಚೆ ಆಯ್ತು. ಹದಿನೈದು ದಿವಸ ಒಳಗೆ ಎರಡು ದಿವಸ ಚರ್ಚೆ ಆಗಿದ್ದದ. ಎಷ್ಟು ಅಧಿಕಾರಿಗಳು ಬೆಳಗಾವನ್ಯಾಗ ಬಂದ ಕೇಸ್ ಎಷ್ಟು ಜನ ಇರ್ತಾರ ಅನ್ನೋದನ್ನು ನೀವು ಒಂದು ಪಟ್ಟಿ ತೆಗೀರಿ. ಇದು ಹಿಂದೆ ನಾವು ಜಾತ್ರೆಗೆ ಹೋಗ್ತಿದ್ವು ಸರ್, ಉತ್ತರ ಕರ್ನಾಟಕ ಜನಕ್ಕೆ ಟೂರಿಂಗ್ ಟಾಕೀಸ್ ಅಂತ. ಇದು ನಮ್ಮ ಟೂರಿಂಗ್ ಟಾಕೀಸ್ ಆದಂಗೆ ಆಗಿದ್ದೈತಿ ಇದು. ಬರೇ ನಿಮ್ಗಳು ಅಂದ್ರೆ ಬೆಳಗಾವಿಗೆ ಬರೋದು, ಸಂಜೆ ಹೊತ್ತು ಗೋವಾಕ್ ಹೋಗೋದು. ಹಾ, ಮತ್ ನಾ ಬೇಕಾದ್ರೆ ನಿಮಗೆ ಒಂದ್ ಹೇಳ್ತೇನೆ, ನಿಮ್ಗೆ ಆಲ್ ಡೀಟೇಲ್ಸ್ ತೆಗಿಸ್ಕೊಡ್ತೇನೆ ನಾನು ನಿಮ್ಗೆ ಹೇಳ್ಬೇಕಂದ್ರ. ಅಂದ್ರೆ ಬರೇ ಉತ್ತರ ಕರ್ನಾಟಕದ ಬರೇ ಹೆಸರಿಗೆ ಚರ್ಚೆ ಆಗಬಾರ್ದು, ಮೂಲ ವಿಷಯಗಳ ಬಗ್ಗೆ ಚರ್ಚೆ ಆಗಿ ಅದನ್ನ ಪರಿಹಾರ ಮಾಡುವಂತದ್ದು ಮಾಡುವಂತದ್ದು ಕೆಲಸ ಆದ್ರೆ ಬರುವಂತ ದಿವಸ ಮುಂದಿನ ವಿಧಾನಸಭೆ ಒಳಗೆ ಉತ್ತರ ಕರ್ನಾಟಕ ಚರ್ಚೆನೇ ಆಗಬಾರ್ದು. ಅಂದ್ರೆ ಈ ಥರದ್ದು ಏನಾದರೂ ಉಪಯೋಗ ಆಗ್ತದೆ ನೀವು ವಿಧಾನಸೌಧಾಗಿದ್ದರಿಂದ. ಬರೇ ಇಲ್ಲಿ ನೋಡಾಕ ಬರುವಂತದ್ದು ಒಂದು ವ್ಯವಸ್ಥೆ ಆಗಿದ್ದದ, ಅದು ಆಗಬಾರ್ದು. ಗಂಭೀರತೆ ಎಷ್ಟೈತಿ ಇವತ್ತು ಎಂ ಬಿ ಪಾಟೀಲ್ ಸಾಹೇಬ್ರು ಅದಾರ, ಗುಂಡೂರಾವ್ ಸಾಹೇಬ್ರು ಅದಾರ, ಲಾಡ್ ಅವ್ರು ಅದಾರ, ಮೂರು ಜನ ಮಂತ್ರಿಗಳು ಅದಾರ, ಒಬ್ಬ ಸುಧಾಕರ್.